ಕೈಯಲ್ಲಿ ಬ್ಯಾಗ್ ಹಿಡ್ಕೊಂಡಿದ್ರಲ್ಲ ರೀ ಇದರಲ್ಲಿ ಏನಿದೆ ಇದರಲ್ಲಿ ಒಂದು ಲಕ್ಷ ಹಣ ಇದೆ ಸರೋಜಾ ನನ್ನ ಅತ್ತಿಗೆ ಆಸ್ಪತ್ರೆಗೆ ತುಂಬಬೇಕಾಗಿದೆ ರೀ ಹಾಗಾದ್ರೆ ಈ ಹಣವನ್ನ ನನಗೆ ಕೊಟ್ಬೇಡಿ ನನಗೆ ಬೇಕಾದಂತ ವಡವಿಗಳನ್ನು ಮಾಡಿಸ್ಕೊಳ್ತೀನಿ ಬೇಡ ಸರೋಜಾ ಬೇಡ ನನ್ನ ಅತ್ತಿಗೆ ಹಾರ್ಟ್ ಆಪರೇಷನ್ ಇದೆ ಅದಕ್ಕಾಗಿ ಈ ದುಡ್ಡನ್ನು ಆಸ್ಪತ್ರೆಗೆ ತುಂಬಬೇಕಾಗಿದೆ ನನ್ನ ಅತ್ತಿಗೆ ಗುಣವಾಗಿ ಬಂದ ನಂತರ ನಾನೇ ನಿನಗೆ ಬಂಗಾರದ ಮಡಿವೆ ಮಾಡಿಸಿ ಕೊಡುತ್ತೇನೆ ಹೌದಮ್ಮ ಸರೋಜ ಮುಂದಿನ ವರ್ಷ ನನ್ನ ತಮ್ಮ ಹೇಳುವ ಮಾತು ನಿಜವಿದೆ ಮುಂದಿನ ವರ್ಷ ಹೊಲದಲ್ಲಿ ಪೀಕ ಬಂದ ನಂತರ ನಾನೇ ನಿನಗೆ ಬಂಗಾರದ ಒಡಿವೆ ಮಾಡಿಸಿ ಹಾಕ್ತೀನಮ್ಮ ನಾನೇ ಹಾಕುತ್ತೇನೆ ಸಾಕು ಬಾಯಿ ಮುಚ್ಚಿಮವ ನಿಮ್ಮ ಮಾತನ್ನ ನನಗೆ ಹಣ ಬೇಕು ಅಷ್ಟೇ ಸರೋಜಾ ಈ ಹಣವನ್ನು ಆಸ್ಪತ್ರೆಗೆ ಕಟ್ಟದಿದ್ದರೆ ನನ್ನ ಹತ್ತಿಗೆ ಹೆಣ ಬೀಳುವುದು ಖಂಡಿತ ನಿನ್ನ ಅಧಿಕಾರ ನನ್ನ ಮುಂದೆ ಚಲಾಯಿಸಬೇಡ ನಾನು ತಂದ ನಾಯಿ ನೀನು ಮುಚ್ಚಳಿ ಬಾಯ್ನ ನಾನೇ ನೀ ಮನೆಗೆ ನಾಯಿಯಾಗಿ ಬಂದಿಲ್ಲ ಕಾಲೇಜ್ ಕಲಿಬೇಕಾದರೆ ನಿಮ್ಮನ್ನ ಪ್ರೀತಿಸಿ ನನ್ನ ಹೆಸರಿಗಿದ್ದ ಹತ್ತು ಎಕರೆ ಜಮೀನನ್ನು ತೆಗೆದುಕೊಂಡು ಬಂದು ನಿಮ್ಮನ್ನ ಮದುವೆ ಆಗಿದ್ದೇನೆ ಸರೋಜಮ್ಮ ನೀನು ಹೇಳುವ ಮಾತು ಸತ್ಯವಿದೆ ಅಮ್ಮ ಸತ್ಯವಿದೆ ಆದರೆ ಈ ಮನೆಯ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳಬೇಕಲ್ವಾ ಏಯ್ ಅರ್ಥದ ಮಾತು ಹೇಳುವ ಅನರ್ಥ ನಾನು ಈ ಮನೆ ಯಜಮಾಂತೀನಿ ನನಗೆ ಇಷ್ಟ ಬಂದಂತ ವಡವೆಗಳನ್ನು ಹಾಕಿಕೊಂಡು ಮೇರಿಬೇಕೆನ್ನೋದೆ ನನ್ನ ಆಸೆ ರಾಜಾ ನನ್ನ ಆಸೆಗೆ ಸ್ವಲ್ಪ ಮಿತಿ ಮಿತಿರಲಿ ನೋಡಿ ನಿಮ್ಮ ಉಪದೇಶ ನನಗೆ ಬೇಕಾಗಿಲ್ಲ ಈ ಮನೆಯಲ್ಲಿ ನಿಮಗೆ ಹೇಗೆ ಬರುತ್ತಾ ಹಾಗೆ ಮಾಡಿ ಅವಳ ಮಾತನ್ನು ಏನು ಕೇಳುತ್ತಿರ್ಬಿ ಮೊದಲು ಈ ಹಣವನ್ನು ಆಸ್ಪತ್ರೆಗೆ ಕಟ್ಟಿ ಬಾ ಆಯ್ತು ತಮ್ಮ ವಿಕ್ರಮ ತೆಗೀದಿ ಈ ಹಣವನ್ನು ಬೇಗನೆ ಹೋಗಿ ಆಸ್ಪತ್ರೆಗೆ ಕಟ್ಟಿ ಬರೋಣ ಆಯ್ತಣ್ಣ ಬೇಗ ಹೋಗೋಣ ನಡೆಯಿರಿ ಅಪ್ಪಾರ ಅಪ್ಪಾರ ಅವರು ಬೆಳಗಾವಿ ಕೇಳಿ ಆಸ್ಪತ್ರೆ ಹೋಗಿ ತಿರ್ಕೊಂಡ್ರಿ ಏನು ನನ್ನ ಹೆಂಡತಿ ತೀರಿಕೊಂಡಳೆ ಕಾವೇರಿ ನೀನಿಲ್ಲದೆ ಲಾಲು ಹೇಗೆ ಬದುಕಲಿ ಕಾವೇರಿ

ಇವತ್ತು ನಿನ್ನ ಜೊತೆ ಇದ್ದ ಇಲ್ಲದಂಗ್ತಲ್ಲ ಮಾ ಪಾಪಿ ಅಯ್ಯೋ ದೇವ್ರೆ ಇದೆಂತ ಪರಿಸ್ಥಿತಿ ತಂದೆಯಪ್ಪ ತಂದೆ ಹೆತ್ತ ಮಗನಕ್ಕಿಂತ ಹೆಚ್ಚಾಗಿ ತುತ್ತು ಮಾಡಿ ಉಣಿಸಿ ತಿನಿಸಿ ನನ್ನನ್ನು ದೊಡ್ಡವನನ್ನಾಗಿ

ಹತ್ತಿರ ಕಾಲ ಬಿದ್ದು ಸಾಲ ಯಾರು ಕೊಡಲಿಲ್ಲ ಈ ಪಾಪಿಗೆ ಕಾವೇರಿ ನನ್ನನ್ನು ಚಮಿಸಿ ಬಿಡು ಕಾವೇರಿ ನನ್ನನ್ನು ಚಮಿಸಿ ಬಿಡು ಈ ಪಾಪಿನ ಅಮ್ಮ ನಾನು ಅಮ್ಮ ಅಂದರೆ ಸಾಕು ನನ್ನ ಕೆಲಿಯ ಮುದ್ದಿಟ್ಟು ಬಾಯಲಿ ತುದಿಟ್ಟು ಅಣಸಿಸುತ್ತಿದ್ದೆ ಅಮ್ಮ ಹೊಲದಲ್ಲಿ ನಾನು ಉಮ್ಮನಂತೆ ದುಡಿತಿರುವಾಗ ನನ್ನ ಬೆವರ ಸುರಿಸುವುದನ್ನು ನೋಡಿ ನಿನ್ನ ಸೀರೆ ಸೆರಗದಿಂದ ನನ್ನ ಮುಖ ಒರೆಸ್ತಿದ್ದೆ ನಿನ್ನಂತ ಧರ್ಮ ಕಳೆದುಕೊಂಡು ನಾನು ಹೇಗೆ ಬದುಕಲಿ ಕಾವೇರಿ ಅಂತ ಅತ್ತಿಗೆಯ ಸತ್ತ ವೇಳೆ ನಾವು ಹೇಗೆ ಜೀವನ ಸಾಯಿಸಬೇಕು ಹೇಗೆ ಜೀವನ ಸಾಯಿಸಬೇಕ ಹೊಲಕ್ಕೆ ಹೋಗಿ ಬರುವಷ್ಟುದರಲ್ಲಿ ತಡವಾದರೆ ನನ್ನ ಅತ್ತಿಗೆ ನನ್ನ ಮೈದುನ ಇನ್ನು ಏಕೆ ಬರಲಿಲ್ಲ ಎಂದು ಕೇಳುತ್ತಿದ್ದಳನ್ನ ನಿನ್ನನ್ನು ನಾನು ಇನ್ನು ಯಾರಿಗೆ ಅಂತ ಕರೆಯಲಿಲ್ಲ ನಾ ಅವಳು ಅತ್ತಿಗೆ ಅಂದರು ಅತ್ತಿಗೆ ಅಲ್ಲ ನಾ ನನ್ನ ಎತ್ತ ತಾಯಿ ಬಂತೆ ಅನಿಲ ಆದ ಮೇಲೆ ಈತ ಮಗನನ್ನು ಕಟ್ಟಿಕೊಂಡು ದೇವ ಲಾಲು ಹೇಗೆ ಬದುಕಲಿ ಕಾಯರಿ ಲಾಲು ಹೇಗೆ ಬಲೀಗೆ ಹಗೆ ಬೇಲಿ ಚವರಾಯ ಹೆಸರೈತ್ರಿ ಅಪ್ಪಾಜಿ ಸಮಾಧಾನ ಮಾಡಿಕೊಳ್ಳಿ ಅಪ್ಪಾಜಿ ಸಮಾಧಾನ ಮಾಡಿಕೊಳ್ಳಿ ಇವತ್ತು ಸತ್ತು ಸ್ವರ್ಗ ಸೇರಿದ ತಾಯಿಯನ್ನು ಅಂತ್ಯ ಸಂಸ್ಕಾರ ಮಾಡೋಣ ನಡೆಯಪ್ಪ ನಡೆ ಸೇಗೆ ಬಂತು ಏಯ್ ಸಾಹೇಬರೇ ನಾವೇನು ಅಂತ ತಪ್ಪು ಮಾಡಿದೇವೆ ತಪ್ಪು ಮಾಡಿದಿರಿ ನಿಮ್ಮ ಮನೆಯಲ್ಲಿ ಕೋಟಾ ನೋಟಿನ ವ್ಯವಹಾರ ನಡೆಯುತ್ತಿದೆ ಏನು ಏನು ಹೇಳುತ್ತಿದ್ದೀರಿ ಸಾಹೇಬ್ರೆ ನೀವು ನಮ್ಮ ಮನೆಯಲ್ಲಿ ಕೋಟಾ ನೋಟ ವ್ಯವಹಾರ ನಡೆಯುತ್ತಿದೆ ಇಲ್ಲ ಸಾಹೇಬರೇ ಇಲ್ಲ ಹಾಗಾದರೆ ಈ ಸುಟಿಗೆಸಿನಲ್ಲಿ ಏನಿದೆ ಬಿಚ್ಚ ತೋರಿಸು ಸಾಹೇಬರೇ ಈ ಸುಟಿಗೆಸಿನಲ್ಲಿ ಯಾವ ಈ ಬಾಗಿನಿನಲ್ಲಿ ಯಾವ ಕೋಟಾ ನೋಟು ಇಲ್ಲ ಬೇಕಾದ್ರೆ ನೀವೇ ಚೆಕ್ ಮಾಡಿಕೊಳ್ಳಿ ಕೊಠಾಡ ಈಗ ನೀನು ಅರೆಸ್ಟ್ ಆಗ್ಲೇಬೇಕು ಅರೆಸ್ಟ್ ಮಾಡಬೇಡಿ ಸಾಹೇಬ್ರೆ ಅರೆಸ್ಟ್ ಮಾಡಬೇಡಿ ಈ ಹಣ ಕೊಟ್ಟದು ನಂಜೇಗೌಡ ನಿಮ್ಮ ಕಾಲಿಗೆ ಬಿದ್ದು ಬೇಡುತ್ತೇನೆ ನೀವು ಅರೆಸ್ಟ್ ಮಾಡಬೇಡ ಏ ನಾನಕ್ ಸುಳಿ ಮಕ್ಕಳ್ರ ಮಾಡೋದೆಲ್ಲ ನೀವೇ ಮಾಡಿ ಈಗ ಗೌರವ ಮೇಲೆ ಹಾಕಲಿಕ್ಕೆ ನಾಚಿಕೆ ಆಗುದಲ್ರಿ ಅರೆಸ್ಟ್ ಮಾಡೋಣ ಬೇಡ ಬೇಡ ಈ ವಿಕ್ರಮನನ್ನು ಬಿಟ್ಟು ಬಿಡಿ ಸಾಹೇಬರೇ ನಿಮಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ ಬೇಕಾದರೆ ನನ್ನನ್ನು ಅರೆಸ್ಟ್ ಮಾಡಿ ಸಾಹೇಬರೇ ನನ್ನನ್ನು ಅರೆಸ್ಟ್ ಮಾಡಿ ಅರೆಸ್ಟ್ ಮಾಡಲು ಬರುವುದಿಲ್ಲ ಏಕೆಂದರೆ ಸಿಕ್ಕವನು ಇವನು ಅರೆಸ್ಟ್ ಮಾಡಬೇಕಾಗುತ್ತದೆ ಸಾಹೇಬರೇ ನನ್ನ ತಾಯಿ ಆಸ್ಪತ್ರೆಯಲ್ಲಿ ತೀರಿಕೊಂಡಿರುತ್ತಾಳೆ ಅವಳ ಅಂತ್ಯ ಸಂಸ್ಕಾರವನ್ನು ಮಾಡುವವರಿಗೆ ನನ್ನನ್ನು ಬಿಟ್ಟು ಬಿಡಿ ಸರ್ ನಿಮ್ಮ ಕೈ ಹಾಗಾಗಿ ನಾನು ಬಿಡೋಲಿಕ್ಕೆ ಬರೋದಿಲ್ಲ ಏಕೆಂದ್ರೆ ನಮಗೆ ಮೇಲಿಂದ ಆರ್ಡರ್ ಬಂದಿದೆ ನನಗೆ ಸಡಿ ಹೋಗೋಣ ಅಮ್ಮ ನಿನ್ನ ಮನೆಯ ಅಣ್ಣವನ್ನು ತೆಂದು ಬೆಳೆದು ದೊಡ್ಡವನಾಗಿದ್ದೆ ಇವತ್ತು ನಿನ್ನ ಮಣ್ಣಿಗೆ ಕೂಡ ಇಲ್ಲದಂತಾಯ್ತಲ್ಲ ಮಾಯಿ ಪಾಪಿ ನ್ಯಾಯ ಎಲ್ಲಿದೆ ನ್ಯಾಯ ಎಲ್ಲಿದೆ ಎಲ್ಲಿದೆಯೋ ನ್ಯಾಯ ಿದೆ ಒಬ್ಬರಿ ಗೊಬ್ಬರು ತೋರಿಸಿದರೆ ನಡೆಯುವುದೇ ಕೊಲಿಯನ್ನು ಮಾಡಿ ಹರಿಸಿದರೆ ನೀಡುವುದೇ ಸೋದರನ ದಾರಿಯ ಬೇರೆ ಸೋದರನ ಹಾದಿಯ ಬೇರೆ ನಮಗೆ ಗೊತ್ತಿ ಅಣ್ಣ ಅಣ್ಣ ನನ್ನ ತಾತ್ತಿಗೆ ತಿರುವು ಅಣ್ಣ ಜೋಡು ಉಳಿಗಳಂತೆ ಕೂಡಿ ಬದುಕಬೇಕೆಂದರೆ ನಮ್ಮನ್ನು ಅಗಲಿಸಿ ಜೇಲು ಸೇರುವಂತಾಯಿತೆ ವಿಕ್ರಮ ಜೇಲು ಸೇರುವ ಅಯ್ಯೋ ರೈತನಿಗೆ ಕೊಡುವ ಶಿಕ್ಷೆ ದಿಗಂಬ್ರೇಶ್ವರ ಅಲ್ಲಿ ನೋಡಿದರೆ ನನ್ನ ಹೆಂಡತಿ ಸಾವು ಇಲ್ಲಿ ನೋಡಿದರೆ ನನ್ನ ವಿಕ್ರಮನನ್ನು ಅರೆಷ್ಟು ಮಾಡಿ ಜೇಲಿಗೆ ಇದನ್ನೆಲ್ಲ ನೋಡಿ ನಾನು ಹೇಗೆ ಸಹಿಸಿಕೊಳ್ಳಲಿದ್ದೇವಾ ಅತ್ತಿಗೆ ನನ್ನ ಕುಬಾರ ನನ್ನಮ್ಮ ಎಲ್ಲಿ ಇದ್ದಾಳೆ ಅಂತ ಕೇಳುತ್ತಿದ್ದಾಳೆ ಅತ್ತಿಗೆ ನನ್ನ ಅತ್ತಿಗೆ ನನ್ನ ಕುಮಾರ ಏನಂತೂ ಹೇಳಬೇಕು ಅತ್ತಿಗೆ ನನ್ನ ಕುಮಾರನಿಗೆ ಏನಂತೂ ಹೇಳಿಕೊಳ್ಳಬೇಕೇ ನನ್ನ ಎಷ್ಟು ಹಣವಿದ್ದರೂ ನನ್ನ ಅತ್ತಿಗೆಯನ್ನು ಉಳಿಸಿಕೊಳ್ಳುವಷ್ಟು ನಮಗೆ ಸಾಧ್ಯವಾಗಲಿಲ್ಲ ಸಾಧ್ಯವಾಗಲಿಲ್ಲ ಅಪ್ಪರ ಹೇಗಾದರೂ ಮಾಡಿ ಆ ತಾಯಿ ಅಂತ್ಯ ಸಂಸ್ಕಾರ ಮಾಡು ಬಂದಿರುತ್ತೆ